ರಾಜ್ಯ ಸರ್ಕಾರ ನೆರೆ ಪರಿಹಾರ ಕೇವಲ ಘೋಷಣೆಗೆ ಸೀಮಿತಗೊಳಿಸಿದ್ದು ಜನರಿಗೆ ತಲುಪಿಸಿಲ್ಲ. 2019ರಲ್ಲಿ ನೆರೆಯಿಂದಾದ ನಷ್ಟ ಪರಿಹಾರ ಇನ್ನೂ ಜನರಿಗೆ ತಲುಪಿಲ್ಲ ಎಂದು ಹಳಿಯಾಳ ಶಾಸಕ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಹೇಳಿದ್ದಾರೆ. ನೆರೆ ಹಾವಳಿಯಿಂದ ಹಾನಿಯಾದ ಗಂಗಾವಳಿಗೆ ಭೇಟಿ ನೀಡಿದ ವೇಳೆ ಮಾತನಾಡಿ ದೇಶಪಾಂಡೆ, ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಜನರ ಕಷ್ಟಕ್ಕೆ ನಿಲ್ಲೋದು ನಮ್ಮ ಕರ್ತವ್ಯ. ಅದಕ್ಕಾಗಿ ಜಿಲ್ಲೆಯ ಎಲ್ಲೆಡೆ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಜನರ ಸಂಕಷ್ಟವನ್ನ ಅರಿಯುತ್ತಿದ್ದೇವೆ. ಜನರಿಗೆ ಪರಿಹಾರ ದೊರಕಿಸಿಕೊಡುವವರೆಗೆ ನಾವು ಹೋರಾಡ್ತೇವೆ. ಸರಿಯಾದ ಪರಿಹಾರ ತಕ್ಷಣ ನೀಡದಿದ್ರೆ ವಿಧಾನಸಭೆ ಒಳಗೆ ಮತ್ತು ಹೊರಗೆ ಹೋರಾಟ ನಿಶ್ಚಿತ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಸೂಚನೆಯಂತೆ ಪಕ್ಷದ ವತಿಯಿಂದ ರಾಜ್ಯದೆಲ್ಲೆಡೆ ನೆರೆ ಹಾನಿಯಾದ ಪ್ರದೇಶಕ್ಕೆ ಭೇಟಿ ನೀಡಿ ಜನರ ಕಷ್ಟವನ್ನ ಅರಿಯುತ್ತಿದ್ದು, ಎಲ್ಲ ಸಮಗ್ರ ವರದಿ ತಯಾರಿಸಿ ಸರ್ಕಾರಕ್ಕೆ ಪರಿಹಾರ ದೊರಕಿಸಲು ಪಕ್ಷದಿಂದ ಆಗ್ರಹಿಸುತ್ತೇವೆ ಎಂದರು. ಎನ್ಡಿಆರ್ಎಫ್ನಿಂದ 3,800 ರೂಪಾಯಿ ನೆರೆ ಪರಿಹಾರ ನೀಡುತ್ತಿದ್ದು, ಇದು ಯಾವುದಕ್ಕೂ ಸಾಲೋದಿಲ್ಲ, ಇದನ್ನ ಹೆಚ್ಚಿಸಬೇಕು. ಅಲ್ಲದೆ ರಾಜ್ಯ ಸರ್ಕಾರವೇ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಪರಿಸ್ಥಿತಿ ಏನಿದೆ, ಸ್ಥಳಕ್ಕೆ ಹೋಗಿ ನೋಡಬೇಕು ಅಂತ ಹೇಳಿ ನಾವು ಬಂದಿದ್ದೇವೆ. ಇವತ್ತು ನಮ್ಮ ಪಕ್ಷದ ಗೌರವಾನ್ವಿತ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಪ್ರತಿಯೊಂದು ಜಿಲ್ಲೆಗೆ ಒಂದು ಸಮಿತಿ ರಚನೆ ಮಾಡಿ ನೀವು ಹೋಗಿ ಜನರ ಭೇಟಿಯಾಗಿ ಏನು ಕಷ್ಟ ಇದೆ, ಏನು ಹಾನಿಯಾಗಿದೆ ತಿಳ್ಕೊಂಡು ವರದಿ ಕೊಡಬೇಕು. ಈ ಸರ್ಕಾರ ಬಹಳ ಮಂಡ ಸರ್ಕಾರ ಇದೆ ಬಂದಿ ಈ ಸರ್ಕಾರದಿಂದ ಏನೂ ಅಪೇಕ್ಷೆ ಮಾಡ್ಲಿಕ್ಕೂ ಬರ್ತಾ ಇಲ್ಲ. ಎಲ್ಲ ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತಾರೆ, ಯಾರಿಗಾರು ಒಂದು ದುಡ್ಡು ಬರುವುದು. 2019ನೇ ಇಸ್ವಿಯಲ್ಲಿ ಏನು ಮನೆಗಳು ಬಂದಿದ್ದು 5 ಲಕ್ಷ ರೂಪಾಯಿ ಮಂಜೂರು ಅಂತ ಹೇಳಿದ್ರು, ಹಣ ಬಂದಿಲ್ಲ, ಕೆಲವು 1-1 ಲಕ್ಷ ರೂಪಾಯಿ ಬಂದಿಲ್ಲ. ಹಾಗಾಗಿ ಸಮೀಕ್ಷೆ ಮಾಡಿ ವರದಿ ಕೊಟ್ಟಂತ ಹೇಳಿದಾಗ.
ಇನ್ನು ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಮಾತನಾಡಿ, 8 ದಿನದ ಹಿಂದೆ ನೆರೆಯಿಂದ ತಾಲೂಕಿನ ವಿವಿಧೆಡೆ ಹಾನಿಯಾಗಿದ್ದು ಜನರ ಬದುಕು ದುಸ್ತರವಾಗಿದೆ. ಈ ಬಗ್ಗೆ ಮಾಜಿ ಸಚಿವರಲ್ಲಿ ವಿವರಿಸಿದ್ದೆ, ಅದರಂತೆ ಭೇಟಿ ನೀಡಿದ್ದಾರೆ ಎಂದರು.
ಈಗ ಒಂದು 8 ದಿನದ ಹಿಂದೆ ಮಳೆಯಿಂದ ನೆರೆ ಪ್ರವಾಹದಿಂದಾಗಿ ಬಹಳಷ್ಟು ಕಡೆ ಹಾನಿಯಾಗಿದೆ. ಬಹುಶಃ ನಮ್ಮ ಉತ್ತರ ಕನ್ನಡದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಸುರಿದು ಎಲ್ಲ ಕಡೆ ಜನರ ಒಂದು ಜೀವವನ್ನು ಉಳಿಸಿಕೊಳ್ಳೋದು ಕೂಡ ಬಹಳಷ್ಟು ಕಷ್ಟ ಆಗಿತ್ತು. ಆ ಒಂದು ವಿಚಾರದಲ್ಲಿ ಆ ಭಾಗದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಇರ್ಬೋದು, ಸದಸ್ಯರಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ.
ಈ ವೇಳೆ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಎಲ್ ನಾಯ್ಕ್, ಪಕ್ಷದ ಹಿಂದುಳಿದ ಘಟಕದ ರಾಜ್ಯ ಪ್ರಧಾನ ರವಿಕುಮಾರ್ ಶೆಟ್ಟಿ, ಪಕ್ಷದ ಪ್ರಮುಖರಾದ ಶಿವಾನಂದ ಹೆಗಡೆ ಕಡ್ತೋಕ, ಸುಷ್ಮಾ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ರತ್ನಾಕರ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕಾಲ್ನಡಿಗೆಯಲ್ಲಿ ಸಂಚರಿಸಿದ ಮಾಜಿ ಸಚಿವ ದೇಶಪಾಂಡೆ ನೆರೆಪೀಡಿತ ಪ್ರದೇಶಕ್ಕೂ ಮೊದಲು ಗಂಗಾಮಾತಾ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ನಂತರ ನಡೆದು ಸಾಗಿ ನೆರೆಪೀಡಿತ ಪ್ರದೇಶ ಪರಿಶೀಲನೆಯನ್ನ ಮಾಡಿದ್ರು.